ಇವು ಎಲ್ಲಂದರಲ್ಲಿ ಹೃದಯಾಘಾತ ಎಲ್ಲ ವಯಸ್ಕರಿಗೂ ಶುರುವಾಗಿಬಿಟ್ಟಿದೆ. ಇವಾಗಿನ ಸ್ಟೈಲಲ್ಲಿ ಎಲ್ಲ ಜಾಸ್ತಿ ಕೊಬ್ಬಿನ ಅಂಶದ್ದು ಆಹಾರ ತಿಂತಾರೆ ಮತ್ತು ತುಂಬ ಸ್ಟ್ರೆಸ್ಗಳು ಮತ್ತು ಆಹಾರದಲ್ಲೂ ಎಲ್ಲ ಎಣ್ಣೆ ಪದಾರ್ಥಗಳು ಅದು ಇದು ಎಲ್ಲ ತಿಂದು ಎಲ್ಲ ಕೊಬ್ಬು ಜಾಸ್ತಿಯಾಗಿ ಅಥವಾ ತುಂಬ ಕೆಲಸ ಮಾಡಿ ವೀಕ್ನೆಸ್ ಆಗಿ ಏನೇನೋ ಇದರಿಂದನೂ ಹೃದಯಾಘಾತಗಳು ಆಗ್ತಾಯಿದೆ. ಎಲ್ಲ ವಯಸ್ಕರದ್ರು ಹೃದಯಾಘಾತ ಆಗ್ತಾಯಿದೆ. ತುಂಬ ಸ್ಟ್ರೆಸ್ಸಿಂದನೂ ಹೃದಯಾಘಾತ ಆಗುತ್ತೆ. ಯಾಕಂದರೆ ತುಂಬ ಚಿಂತೆ ಜಾಸ್ತಿ ಆದಾಗ್ಲೂ ಅವರಿಗೆ ಸ್ಟ್ರೆಸ್ಸಾಗಿ ಅದಾಗುತ್ತೆ. BP sugar ಇದ್ದವರಿಗೂ ಹೃದಯಾಘಾತ ಆಗುತ್ತೆ. ಇವಾಗಿನ ಲೈಫ್ ಸ್ಟೈಲು ಎಕ್ಸಸೈಸು ಕಡಿಮೆ ಆಗಿ ಆಹಾರ ತಿನ್ನೋದು, ಕುತ್ಕೊಳ್ಳೋದು, ಓಡಾಡೋದು ಈ ಥರ ಆಗಿದ್ರಿಂದ ಅದರಿಂದನೂ ಜಾಸ್ತಿ ಹೃದಯಾಘಾತ ಆಗ್ತಾಯಿದೆ. ಮತ್ತು ಜಾಸ್ತಿ ಜಿಮ್ಮಿಗೆ ಹೋಗೋರು, ಜಿಮ್ಮಿಗೆ ಭಾರಿ ಜಾಸ್ತಿ ಜಿಮ್ ಮಾಡೋದು, ಜಾಸ್ತಿ ಎಕ್ಸಸೈಸ್ ಮಾಡೋದು, ಜಾಸ್ತಿ ಕೆಲಸ ಮಾಡಿ ತುಂಬ ಮೈಕೈ ನೋವು ಮಾಡಿಕೊಂಡು ಕೆಲಸ ಮಾಡೋದು ಅವೆಲ್ಲ ಮಾಡುವವರಿಗೂ ಹೃದಯಾಘಾತ ಆಗುತ್ತೆ. ಅದಕ್ಕಾಗಿ ಜನರು ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ತಿನ್ನೋದನ್ನು ಸ್ವಲ್ಪ ನೋಡಿ ಮಾಡಿ ತಿನ್ನಬೇಕು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡುತ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಜಾಸ್ತಿ ಇದು ಕೊಬ್ಬಿನ ಆಹಾರಗಳನ್ನು ತಿನ್ನೋದು ಕಡಿಮೆ ಮಾಡಬೇಕು. ಆ್ಯಕ್ಚುಲಿ ಇವಾಗ ತುಂಬ ಕಡೆಗೆ ಹೃದಯಾಘಾತ ಆಗ್ತಾಯಿದೆ. ಕರ್ನಾಟಕದಲ್ಲಿ, ಕರ್ನಾಟಕದ ಹಾಸನದಲ್ಲೂ ಅಷ್ಟು ಜನ ಸತ್ತರು, ಇಷ್ಟು ಜನ ಸತ್ತರು ಅಂತ ಬರ್ತಾಯಿದೆ. ಎಲ್ಲ ಕಡೆಯೂ ಸಾಯ್ತಾ ಇದ್ದಾರೆ. ಆದರೆ ಹಾಸನ ಕಡೆಯೂ ತುಂಬ ಹೆಚ್ಚಾಗಿ ಅದು ಮಾಂಸಾಹಾರ ಜಾಸ್ತಿ ಆ ಕಡೆಗೆ. ಈ ಆ್ಯಕ್ಚುಲಿ ಮಟನ್ನಿಂದನೂ ಜಾಸ್ತಿ ಕೊಬ್ಬು ಇದಾಗುತ್ತೆ, ಸಂಗ್ರಹ ಆಗಿಬಿಡುತ್ತೆ. ಯಾಕಂದರೆ ಹಾಸನ ಕಡೆಗೆಲ್ಲ ಈ ಮುದ್ದೆ, ಮಟನ್ ಸಾರು ಅಂತ ಹೊಡಿತಾ ಇರ್ತಾರೆ. ಅದರಿಂದನೂ ಜಾಸ್ತಿ ಆಗಿರ್ಬೋದು ಅಂದ್ಕೊತೀನಿ. ಆಮೇಲೆ ಇವಾಗ ಎಕ್ಸಸೈಸು ಕಡಿಮೆ ಆಗ್ತಾಯಿದೆ ಎಲ್ಲರಿಗೂ. ಯಾಕೆ ಈ ಥರ ಆಗ್ತಾಯಿದೆ ಅಂತಂದರೆ, ಹೃದಯದ ಆರೋಗ್ಯನ ಕಾಪಾಡುವಂಥ ಆಹಾರಗಳನ್ನು ಸೇವಿಸಿ, BP sugar ಕಡಿಮೆ ಮಾಡ್ಕೊಳ್ಳಿ.